ಇವಾಗ ತೊಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಬಟಾಣಿಯನ್ನು ಹಾಕಿ ಪಲ್ಯ ಮಾಡ್ತಿರೋದು. ಇವಾಗ ಗ್ಯಾಸ್ ಮೇಲೆ ನೀರಿಟ್ಕೊಂಡಿದ್ದೀನಿ. ಇವಾಗ ಈ ಬಟಾಣಿಯನ್ನು ಹಾಕ್ತಾಯಿದ್ದೇನೆ. ಇದು ನೆನೆಸಿರಬೇಕು ಬಟಾಣಿ. ಇವಾಗ ಅರ್ಧ ಸ್ಪೂನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಇದು ಪೂರ್ತಿ ಬೇಯಬೇಕು. ಬೆಂದ ಮೇಲೆ ನಾನು ಈ ತೊಂಡೆಕಾಯಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಹಾಕ್ಕೊಳ್ತೀನಿ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳುವ. ಮಿಕ್ಸಿಯಲ್ಲಿ ನಾನು ಸಾಂಬಾರು ಪುಡಿ, ತೆಂಗಿನ ತುರಿ ಮತ್ತು ಅರಿಶಿನ, ಆಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಬಟಾಣಿಗೂ ಕೂಡ ಉಪ್ಪನ್ನು ಹಾಕ್ಕೊಂಡಿದ್ದೀನಲ್ಲ, ಸೊ ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ತರ್ತರಿಯಾಗಿ ರುಬ್ಕೊಂಡು ಬರ್ತೀನಿ. ನೋಡಿ, ಮಸಾಲೆ ರುಬ್ಕೊಂಡು ಬಂದೆ. ಈ ಥರ ತುಂಬ ಸಣ್ಣನೂ ಆಗಬಾರ್ದು, ತರಿ ತರಿಯಾಗಿರಬೇಕು. ನೋಡಿ, ಬಟಾಣಿ ಅರ್ಧ ಬೆಂದಿದೆ. ಇವಾಗಲೇ ನಾನು ಈ ತೊಂಡೆಕಾಯನ್ನು ಹಾಕ್ಕೊಳ್ತಾ ಇದ್ದೇನೆ. ಫುಲ್ ಬೆಂದ ಮೇಲೆ ತೊಂಡೆಕಾಯನ್ನು ಹಾಕೋದು ಬೇಡ, ಅರ್ಧ ಬೇಯಬೇಕು ಬಟಾಣಿ. ಯಾಕಂತೇಳಿದರೆ ತೊಂಡೆಕಾಯಿ ಕೂಡ ಬೇಯಬೇಕಲ್ಲ, ಸೊ ಹಾಗಾಗಿ ಅರ್ಧ ಬೆಂದ ಮೇಲೆ ತೊಂಡೆಕಾಯನ್ನು ಹಾಕ್ಕೊಂಡ್ರೆ ಸಾಕು. ಇವಾಗ ಮಿಕ್ಸ್ ಮಾಡಿ ಹಾಗೆ ಒಂದು ಹತ್ತು ನಿಮಿಷ ಇಡ್ತೀನಿ. ನೋಡಿ, ತೊಂಡೆಕಾಯಿ ಮತ್ತು ಬಟಾಣಿ ಕುದೀತಾ ಇದೆ. ಇವಾಗ ನಾನು ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಗಟ್ಟಿ ಇರಬೇಕು ಮಸಾಲೆ, ಯಾಕಂದರೆ ಇದು ನಾವು ಪಲ್ಯ ಮಾಡ್ತಾ ಇರೋದು, ಗಸಿ ಅಂತಲೂ ಹೇಳ್ಬೋದು. ಮಿಕ್ಸ್ ಮಾಡ್ಕೊಳ್ಬೇಕೀಗ. ಇವಾಗ ಈ ಮಿಕ್ಸಿ ತೊಳೆದ ನೀರನ್ನೇ ಹಾಕ್ಕೊಳ್ತೀನಿ. ಇವಾಗ ಒಂದು ಟೆನ್ ಮಿನಿಟ್ಸ್ ಹೀಗೆ ಕುದೀಲಿ. ಇವಾಗ ತೊಂಡೆಕಾಯಿಗೆ ಒಗ್ಗರಣೆ ಒಂದು ರೆಡಿ ಮಾಡ್ಕೊಳ್ಳುವ. ನೋಡಿ, ಸೌಟಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯಲಿ, ಎಣ್ಣೆ ಕಾಯ್ತಾ ಇದೆ. ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಜಜ್ಕೊಂಡಿರುವಂಥ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ಕೊಳ್ತಿದ್ದೇನೆ.
ಇವಾಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಲಾಸ್ಟಿಗೆ ಕರಿಬೇವು ಸೊಪ್ಪು ನೋಡಿ ನೋಡಿ ಹಾಗೆಯೇ ನೋಡಿ ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಬಟಾಣಿ ನೆಕ್ಸ್ಟ್ ತೊಂಡೆಕಾಯಿ ಪಲ್ಯ ರೆಡಿಯಾಗಿದೆ ನೋಡಿ. ಚಪಾತಿಗಂತ ಮಾಡಿದ್ದೀನಿ ನಾನಿವತ್ತು, ನೀವು ಟ್ರೈ ಮಾಡಿ ನೋಡಿ. ನನ್ನ ಕೈಯಲ್ಲಿ ಒಂದು ಜ್ಯೂಸ್ ಇದೆ. ನೋಡಲಿಕ್ಕೆ ಅದು ಬೀಟ್ರೂಟ್ ಥರ ಕಾಣ್ತಾ ಇದೆ, ಬಟ್ ಇದು ಬೀಟ್ರೂಟ್ ಜ್ಯೂಸ್ ಅಲ್ಲ, ಇದು ದಾಸವಾಳ ಹೂವಿನ ಜ್ಯೂಸು. ಯಾವ ರೀತಿ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೇನೆ ನಿಮಗೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಇವತ್ತು ನಾನು ದಾಸವಾಳ ಹೂವಿನಿಂದ ಒಂದು ಆರೋಗ್ಯಕ್ಕೆ ಒಳ್ಳೆಯದು ಪಾನೀಯವನ್ನು ಮಾಡ್ತಾಯಿದ್ದೀನಿ ನೋಡಿ. ಈ ಕೆಂಪು ದಾಸವಾಳನೇ ತಗೊಳ್ಬೇಕು, ಬೇರೆ ದಾಸವಾಳ ಬೇಡ, ಈ ಕೆಂಪು ದಾಸವಾಳನೇ ತಗೊಳ್ಳಿ. ನಾನು ಇಷ್ಟು ತಗೊಂಡಿದ್ದೀನಿ ನೋಡಿ. ಫ್ರೆಶ್ ಆಗಿದ್ದರೆ ತಗೊಳ್ಳಿ ನೀವು, ಬಟ್ ನನಗೆ ಫ್ರೆಶ್ ಸಿಕ್ಕಿರಲಿಲ್ಲ ನೋಡಿ, ಸ್ವಲ್ಪ ಬಾಡೋಗಿದೆ. ಅರ್ಧ ಲಿಂಬೆಹಣ್ಣು ತೊಗೊಂಡಿದ್ದೀನಿ. ಮತ್ತು ನೋಡಿ ಒಂದು ಮೀಡಿಯಮ್ ಸೈಜಿದು ಶುಂಠಿ. ಇವಾಗ ಸ್ಟಾರ್ಟಿಂಗ್ ಇದನ್ನು ಜಜ್ಕೊಳ್ತೀನಿ. ಇವಾಗ ಒಂದು ಪಾತ್ರೆಗೆ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಇದನ್ನು ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ಇವಾಗ ನೀರು ಕುದೀತಾ ಇದೆ. ಈ ಜಜ್ಕೊಂಡಿರೋ ಶುಂಠಿಯನ್ನು ಹಾಕ್ತಾಯಿದ್ದೀನಿ, ಹಾಗೆ ಬೆಲ್ಲನೂ ಹಾಕ್ತಾಯಿದ್ದೀನಿ. ಇದೆಲ್ಲ ಫುಲ್ ಬೆಲ್ಲ ಫುಲ್ ಕರಗಬೇಕು ನೋಡಿ. ಫುಲ್ ಕುದೀತಾ ಇದೆ, ಬೆಲ್ಲ ಎಲ್ಲ ಕರಗಿದೆ. ಇವಾಗ ನಾನು ಈ ದಾಸವಾಳ ಹೂವನ್ನು ಹಾಕ್ಕೊಳ್ತೀನಿ. ಇದೇ ಥರ ಬಿಳಿ ದಾಸವಾಳ ಕೂಡ ಬರುತ್ತೆ, ಅದು ಇನ್ನೂ ಒಳ್ಳೆಯದು. ಬಟ್ ಅದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ತಿಂದರೆ ತುಂಬಾ ಒಳ್ಳೆಯದು. ನೋಡಿ ಕುದೀತಾ ಇದೆ ನೋಡಿ, ನೀರೆಲ್ಲ ಚೇಂಜ್ ಆಗಿದೆ. ಹೂವು ಕೂಡ ನೋಡಿ ಫುಲ್ ಚೇಂಜ್ ಆಯಿತು ನೋಡಿ. ನೀರು ನೋಡಿ.
ನೋಡಿ, ಇವಾಗ ಈ ನೀರನ್ನು ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ನೋಡಿ, ಜ್ಯೂಸ್ ರೆಡಿಯಾಗಿದೆ. ನೋಡಿ, ಬ್ಲ್ಯಾಕ್ ಥರ ಕಾಣ್ತಾ ಇದೆ ನಿಮಗೆ. ಇವಾಗ ಇದಕ್ಕೆ ಈ ಲಿಂಬೆ ರಸವನ್ನು ಹಾಕ್ಕೊಳ್ತೀನಿ. ಇವಾಗ ನೋಡಿ, ಕಲರ್ ಫುಲ್ ಚೇಂಜ್ ಕಾಣ್ತದೆ. ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿ ಸಾಯಂಕಾಲ ಮಾಡ್ತಾ ಇರೋದು ನಾನು ಇವಾಗ. ಸೊ ಹಾಗಾಗಿ ನಿಮಗೆ ಕ್ಲಿಯರಾಗಿ ಕಾಣಲಿಕ್ಕಿಲ್ಲ. ನೋಡಿ, ಇವಾಗ ಕ್ಲಿಯರ್ ಕಾಣ್ತಾ ಇದೆ ನೋಡಿ ಕಲರ್. ನೋಡಿ, ಇದು ಸ್ಕಿನ್ನಿಗೂ ಕೂಡ ತುಂಬಾ ಒಳ್ಳೆಯದು. ಮತ್ತು ವೆಯ್ಟ್ ಲಾಸ್ ಮಾಡ್ತಾರಲ್ಲ, ಅವರು ಕೂಡ ಇದನ್ನು ಕುಡಿಬೋದು. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿ ನೋಡಿ, ಈ ಪುನರ್ಪುಳಿ ಜ್ಯೂಸ್ ಇದೆಯಲ್ಲ, ಆ ಥರ ಕಾಣ್ತಾ ಇದೆ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.